ಯಾರ್ದು ಗೊತ್ತಾಗ್ಲಿಲ್ಲ.
ನಮ್ಮವೇ.
ಹೌದಾ? ಏನು ಬೆಲೆ ಕಟ್ಟಿರಿ ಸರ್?
ನಾವು ಎಂಬತ್ತೈದು ಹೇಳ್ತೀವಿ.
ಎಂಬತ್ತೈದು. ಹಲ್ಲು?
ಒಂದೆಲ್ಲ ಆಯ್ತು, ಎಲ್ಲ ಇಲ್ಲ.
ಹ್ಞೂ. ಗೌಡ ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ ರೇಟು? ಹಾಂ, ಎಪ್ಪತ್ತೈದಾ? ಹೋರಿ ಕರುಗಳ? ಏನೋ ಒಂದು ವರ್ಷದ ಕರುಗಳನ್ನು ಕಾಣುತ್ತೀವಿ ಅಲ್ವಾ? ಹ್ಞೂ. ಸಾಕೋರು ತೊಗೊಂಡೋಗ್ಬೋದು. ಒಂದು ವರ್ಷ ಸಾಕ್ಬಿಟ್ರೆ ಒಳ್ಳೆ ಬೆಲೆ ಆಗುತ್ತೆ ಇವು ಮುಂದಿನ ಜಾತ್ರೆಗೆ. ಏನು ನೋಡ್ತಾ ಇದ್ದೀರಾ?
ಹಾಂ, ತಗೊಂಡೆ.
ತೊಗೊಂಡ್ರಿ? ಎಷ್ಟು ತಗೊಂಡ್ರಿ?
ಒಂದು ಹತ್ತು.
ಒಂದು ಲಕ್ಷದ ಹತ್ತು ಸಾವಿರ. ಯಾವ ಕಡೆಯವರು?
ಧಾರವಾಡ.
ಧಾರವಾಡ.
ಎಷ್ಟು ಬಾಡಿಗೆ ಇಲ್ಲಿಂದ ಅಲ್ಲಿಗೆ? ಮೂರು ಸಾವಿರ. ಮೂರು.
ಹಲ್ಲು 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 ಓ ಪರವಾಗಿಲ್ಲ.
ನಮ್ಮೂರದ ಗಾಡಿ ಐತಿ. ಹಲ್ಲ ಹಚ್ಚಿಲ್ಲ.
ಒಂದು ಲಕ್ಷದ ಹತ್ತು ಸಾವಿರನಾ?
ಹಾಂ,
ಹ್ಞೂ, ಚೆನ್ನಾಗಿದಾವ್ರಿ.
ಒಂದು ಇಪ್ಪತ್ತು.
ಅಲ್ಲ, ಒಂದು ಇಪ್ಪತ್ತ ಒಂದು ಹೊತ್ತಾ ಕೊಡಾಕ? ಒಂದು ನಿಮ್ದು, ನೀವು ತೊಗೊಂಡಿದ್ದು ಒಂದು ಹೊತ್ತು. ಹ್ಞೂ,
ಅಲ್ಲಿದ್ವಲ್ಲ ಅವು.
ಒಳ್ಳೆ ಸೆಲೆಕ್ಷನ್ ಮಾಡಿದ್ದೀರಾ. ರಾತ್ರಿ ಬಂದ್ರಾ?
ಹಾಂ, ನಿನ್ನೆ.
ಹ್ಞೂ.
ಎಲ್ಲೋದ್ರು ಮದನ್ನ? ಧಾರವಾಡನ?
ಹ್ಞೂ, ಧಾರವಾಡ.
ಹ್ಮ್, ತಗೊಂಡ್ರಾ?
ಏ ಇಲ್ರಿ, ಇನ್ನೂ ತೊಗೊಂಡಿಲ್ಲ, ಇನ್ನೂ ಸೆಲೆಕ್ಷನ್ ಆಗಿಲ್ಲ ರೀ.
ಇಲ್ಲ, ಇನ್ನು ಸೆಲೆಕ್ಷನ್ ಆಗಿಲ್ಲ. ಹೌದಾ?
ನೋಡಾಕತ್ತೇವೆ.
ನಿನ್ನೆ ಬಂದ್ರಿ, ಈಗ ಬಂದ್ರಿ?
ಹಾಂ, ನಿನ್ನೆ ಬಂದೇವೆ,
ಹೌದಾ, ನೋಡ್ತಾ ಇದ್ದೀರಾ?
ನೋಡ್ತೇವೆ.
ಗೌಡ ನಿಮ್ಮವ?
ನಮ್ಮವಲ್ಲ ಅಣ್ಣ.
ಅಲ್ಲ, ಇರ್ಲಿ.
ನೋಡಿ, ಅವನ್ ಜೊತೆ ಹಿಡೀರಿ.
ತಿಂಡಿ ತಿಂಡಿ.
ಅವರು ರೈತರು ಯೂಟ್ಯೂಬಿಗೆ ಬರ್ತವೆ, ಹೇಳ್ರಣ್ಣ ನೀವು.
ಹೌದಾ? ಆಯ್ತು ಆಯ್ತು ಆಯ್ತು
ಹೋಗೋಣ, ಅವ್ರು ಹೇಳ್ತಾರೆ ಯೂಟ್ಯೂಬ್ ಬರ್ತವೆ. ನಿಧಾನಕ್ಕೆ ತಾಳ್ಮೆಯಾಗಿ ಹೇಳಿ.
ಆಯ್ತು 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 ಆಯ್ತು.
ನೋಡಿ ಹಾಕಿ.
ನಿಮ್ದ ಏನ್ ಬೆಲೆ ಕಟ್ಟಿದ್ದೀರಾ?
ಹಾಂ, ನಾವು ನೋಡೋಣ ಅಣ್ಣ. ಎರಡು ಇಪ್ಪತ್ತೈದು ಹೇಳ್ತಾ ಇದ್ದೀವಿ.
ಎರಡು ಲಕ್ಷದ ಇಪ್ಪತ್ತೈದು ಸಾವಿರ.
ಹಾಂ, ಹೋರಿ ಹೋರಿಗಳು ನಾಲ್ಕಲ್ಲು.
ಹೋರಿ ಕರುಗಳ? ಹೋರಿ ನಾಲ್ಕಲ್ಲ.
ಹ್ಞೂ, ಇಲ್ಲಿ ಮುಗ್ಳೂರು ಅಂತ.
ಯಾವ ಯಜಮಾನ್ರ? ಮಗಳು ಅಂತನಾ?
ಹ್ಞೂ, ಮೈಸೂರು ಹೋಗ್ಲಿ.
ಹೌದಾ? ಬೇಸಾಯ ಮಾಡಿದ್ದೀರಾ?
ಹಾಂ, ಟೈರ್ ಗಾಡಿ ಬೇದ ಎಲ್ಲ ಹೊಡೆದ
ಹ್ಮ್ ಹ್ಮ್ ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಅಣ್ಣ. ಇಲ್ಲೇ ಇವತ್ತೇ ಇಲ್ಲಿಗೆ ಮಾರಾಟಕ್ಕೆ ಇವತ್ತೇ ಬಂದಿರೋದು.
ಇವತ್ತೇ ಬಂದು ಫಸ್ಟ್ ಟೈಮ್ ಬಂದಿರೋದಾ?
ಹಾಂ, ಬಂದಿರೋದು.
ಓ, ಪರವಾಗಿಲ್ಲ.
ಹಾಂ
ಫೋನ್ ನಂಬರ್ ಇದೆಯಾ?
ಹಾಂ, ಹೇಳಪ್ಪ.
ಫೋನ್ ನಂಬರ್ ಇದ್ರೆ ಕೊಡಿ, ಯಾರು ಕಾಂಟ್ಯಾಕ್ಟ್ ಮಾಡ್ತಾರೆ.
Nine four eight two
Nine nine four eight two nine seven five eight three four.
nine seven five eight three four.
ನಿಮ್ಮ ಹೆಸರು?
ಹ್ಞೂ, ಕುಮಾರ್ ಅಂತೇಳಿ.
Kumar.
Kumar ಅಂತ ಹಾಕ್ತೇನೆ. ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡ್ತಾರೆ ಅಲ್ವಾ?
ಹಾಂ ಹಾಂ, ಯೂಟ್ಯೂಬ್ಗೆ ಹಾಕ್ತಾರೆ.
ಹ್ಮ್ ಹ್ಮ್ ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡ್ತಾರೆ.
ಹ್ಞೂ
ಆಮೇಲೆ ಒಂದು ಆ ಎತ್ತುಗಳನ್ನ ನೋಡ್ಬೇಕಾದ್ರೆ ಏನೇನ್ ನೋಡ್ತೀರಾ ನೀವು?
ಹ್ಞೂ ಅಣ್ಣ, ಅದಕ್ಕೆ ಸುಳಿಗಳು ನೋಡ್ತೀವಿ ಮೇಯ್ನು, ಕಾಲು ಕೈ ಬಣ್ಣ.
ಹಾ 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 ಕಾಯಿ ನೋಡ್ಬೇಕು. ಹಾ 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 ಅವೆಲ್ಲ ನೋಡ್ಬೇಕಲ್ವಾ?
ಹಾಂ
ಆಮೇಲೆ ಯಾವ್ದು ಸುಳಿಯಾಗಿ ಬರಲ್ಲ?
ಅಣ್ಣ, ಈ ಕೆಲವರು ಒಂದೊಂದು ಸುಳಿ, ಕೆಲವರು ಬೇಡಿ ಸುಳಿ ಹಿಡಿತಾರೆ, ಕೆಲವರು ಗೂಬೆ ಸುಳಿ ಅಂತಾರೆ, ಪಾತಾಳ ಸುಳಿ ಕೆಲವರು ಹಿಡಿಯಲ್ಲ.
ಹಾ, ಅದನ್ನ ಪಾತಾಳ ಸುಳಿ ಅಂತ ಹೇಳ್ತಾರ. ಹಾ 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 ಒಬ್ಬೊಬ್ಬರಿಗೆ ಒಂದೊಂಥರ.
ಹಾಂ, ಹಂಗೆ. ಹಾಂ ಹಾಂ, ಕೆಲವರು ಯಾವುದು ನೋಡಲ್ಲ, ಇಟ್ಕೋತಾರೆ.
ಹ್ಮ್ ಇಟ್ಕೊಂತಾರಲ್ವಾ?
ಹ್ಞೂ, ಹಂಗೆ
ಹ್ಮ್ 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 ಅಲ್ವಾ? ಒಬ್ಬೊಬ್ಬರಿಗೆ ಒಂದೊಂಥರ ಅಲ್ವಾ?
ಒಂದೊಂದು ಥರ. ಹಾಂ,
ಹ್ಮ್ ಹ್ಮ್ ಯಾಕಂದ್ರೆ ಈಗ ನಿಮ್ ಮನೆ ಸದಸ್ಯರಾಗ್ಬಿಡ್ತಾರಲ್ವ ಅವರು, ಅದಕ್ಕೆಲ್ಲ ಅದು ನೋಡ್ಬೇಕಲ್ವಾ?
ಹೌದೌದು. ಹಾಂ, ನೋಡ್ಬೇಕು.
ಚೆನ್ನಾಗಿದ್ದಾವೆ. ಹ್ಮ್ ಹೋಗ್ಬೋದಾ?
ಹೋಗಿ ಹೋಗಿ, ಏನು ಮಾಡಲ್ಲ ಹೋಗಿ.
ಮರಿ ಬಾ. ಬೆಲೆ ಎಷ್ಟು ಜೊತೆ?
ಒಂದು ಐದು ಜೊತೆ.
ಐದು ಜೊತೆನಾ? ಎಲ್ಲಿಂದ ಇದು ನಿಮ್ದೇನಾ?
ಹ್ಞೂ.
ಎಷ್ಟು ರೇಟು?
ತೊಂಬತ್ತೈದು.
ತೊಂಬತ್ತೈದು. ಇವು
ಒಂದು ಹದಿನೈದು.
ಒಂದು ಹದಿನೈದಾ? ಮಿಕ್ಕ ಅವು ಅವು ನಿಮ್ಮವನಾ?
ಹ್ಞೂ.
ಎಷ್ಟದು?
ಒಂದು ಅರವತ್ತೈದು.
ಒಂದು ಅರವತ್ತೈದು.
ಅರವತ್ತೈದು.
ಐದು ಜೊತೆ ಒಟ್ಟು. ಏನೋ ಹೊರಗ್ನವ್ರು ಯಾರು ಬಂದಿಲ್ಲ ಅಂತ ಕಾಣುತ್ತಲ್ವಾ?
ಹ್ಞೂ, ಯಾರು?
ಹ್ಞೂ. ಫೋನ್ ನಂಬರ್ ಇದೆ ನಿಮ್ಮದು?
ಹ್ಞೂ.
ಕೊಡಿ.
Eight nine five one ಹ್ಞೂ five seven eight one six five.
Eight nine five one ಹ್ಞೂ five seven eight one six four. ಹೆಸರು? ಹಾಂ, ವಿಜಯ್. ಜೋಡುಗಟ್ಟೆ ಸಂತೆ ವಾರಕ್ಕೊಂದ್ಸಲಿ ಭಾನುವಾರ ಒಂದು ರೀತಿಯ ಹಳ್ಳಿಕಾರ್ ಹಬ್ಬ ಅನ್ಬೋದು. ಎಲ್ಲೆಲ್ಲೂ ಹಳ್ಳಿಕಾರ್ ತಳಿ ಇದೆ. ಹಳ್ಳಿಕಾರ್ ತಳಿ ವ್ಯವಸಾಯದ ಒಂದು ಅವಿಭಾಜ್ಯ ಅಂಗ, ರೈತರ ಒಂದು ಆಪ್ತ ಮಿತ್ರ ಅಂತ ಹೇಳ್ಬೋದು. ವಾರಕ್ಕೊಂದ್ಸಲಿ ಹಳ್ಳಿಕಾರ್ ಹಬ್ಬ ಜೋಡುಗಟ್ಟೆ ಸಂತೆಯಲ್ಲಿ.
ಓಯ್ ಚಿಕ್ಕಣ, ಅಲ್ಲಿ ನೋಡ. ನೋಡ್ರ, ಏನ್ ಬೆಲೆ ಕಟ್ಟಾರ ಗೊತ್ತಾಗ್ಲಿಲ್ಲ. ನಿಮ್ದೇನಾ ಬೆಲೆ ರೇಟು? ಗೌಡ್ರ ಯಾವೂರು?
ಸರ್ ನಾವಿಲ್ಲಿ ಯಡಿಯೂರು,
ಯಡಿಯೂರನಾ? ಇಲ್ಲೇ ತುಮಕೂರು, ಇದು ತುಮಕೂರು ಜಿಲ್ಲೆನಾ?
ತುಮಕೂರು ಜಿಲ್ಲೆ.
ಹ್ಮ್ ಹ್ಮ್ ತುರುವೇಕೆರೆ ತಾಲೂಕು. ಹ್ಮ್
ಇದು ಇದು ತುರುವೇಕೆರೆ ತಾಲೂಕು, ನಾವು ಕುಣಿಗಲ್ ತಾಲೂಕು.
ಹಾ ಹಾ ಕುಣಿಗಲ್ ತಾಲೂಕು. ಹಾ, ಆ ಕಡೆ ಹೋದ್ರೆ ನಾಗಮಂಗಲ, ಚುಂಚನಗಿರಿಯಿಂದ ಆ ಕಡೆ ಹೋದ್ರೆ ನಾಗಮಂಗಲ.
ಹಾ, ಆ ಕಡೆ ನಾಗಮಂಗಲ, ನಾಗಮಂಗಲ.
ಹ್ಮ್ ಹ್ಮ್ ಗಡಿ ಭಾಗ ಇದು.